ಪ್ರಸ್ತುತ ಪಶ್ಚಿಮ ಘಟ್ಟ ಸೆರಗಿನಲ್ಲಿ ಜರುಗ್ತಾ ಇರುವಂತಹ ಸಾಲು ಸಾಲು ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಶ್ಚಿಮ ಘಟ್ಟ ಉಳಿಬೇಕಾದರೆ ಶಿರೂರು ವಯನಾಡ್ನಂತಹ ದುರಂತಗಳು ಮುಂದೆ ನಡಿಬಾರದು ಎಂದಾದರೆ ಮಾಧವ ಗಾಡ್ಗೀಳ್ ವರದಿಯನ್ನ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಜಾರಿಗೊಳಿಸಬೇಕು ಅಂತ ರಾಷ್ಟ್ರೀಯ ಪರಿಸರ ಸಂರಕ್ಷಣಾ ಒಕ್ಕೂಟ ಹಾಗೂ ರಾಜ್ಯ ರೈತ ಸಂಘ ಪರಿಸರ ಬಳಗವು ಸಂಘಟನೆಗಳು ಒತ್ತಾಯಿಸಿದ್ವು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಒಕ್ಕೂಟದ ಪ್ರಮುಖರಾದ ಪರಿಸರ ರಮೇಶ್, ಅವೈಜ್ಞಾನಿಕವಾಗಿ ರಸ್ತೆ ಅಗಲೀಕರಣ, ಪ್ರವಾಸೋದ್ಯಮದ ಹೆಸರಿನಲ್ಲಿ ರೋಪ್ವೇ, ಸುರಂಗ ಮಾರ್ಗಗಳನ್ನು ಮಾಡ್ತಾ ಹೋದರೆ ಮುಂದೊಂದು ದಿನ ಪಶ್ಚಿಮ ಘಟ್ಟ ನೂರಾರು ದುರಂತ ಕಥೆಗಳಿಗೆ ಸಾಕ್ಷಿಯಾಗಲಿದೆ. ಆದ್ದರಿಂದ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಳ್ಬೇಕು ಹಾಗೂ ಮಾಧವ ಗಾಡ್ಗೀಳ್ ಕಸ್ತೂರಿ ರಂಗನ್ ವರದಿಯನ್ನ ಕೂಡಲೇ ಕಟ್ಟುನಿಟ್ಟಾಗಿ ಜಾರಿಗೊಳಿಸಬೇಕು. ತೀರ್ಥಹಳ್ಳಿ ಆಗುಂಬೆ ಪಶ್ಚಿಮ ಘಟ್ಟ ಮಾರ್ಗದಲ್ಲಿ ಸುರಂಗ ಮಾರ್ಗ, ಹುಬ್ಬಳ್ಳಿ ಅಂಕೋಲಾ ರೈಲು ಮಾರ್ಗಕ್ಕಾಗಿ 2 ಲಕ್ಷ ಮರಗಳನ್ನು ಕಡಿಯೋದಕ್ಕೆ ಸಮೀಕ್ಷೆ, ಶರಾವತಿ ಭೂಗರ್ಭ ಯೋಜನೆಗಾಗಿ ಮತ್ತೆ ಸಾಗರದಿಂದ ಶಿರ್ಸಿವರೆಗೆ ರೈಲು ಮಾರ್ಗ, ಧರ್ಮಸ್ಥಳ ಹಾಗೂ ಕೊಲ್ಲೂರಿನಲ್ಲಿ ಏರ್ಪೋರ್ಟ್ ನಿಲ್ದಾಣ, ಶಿವಮೊಗ್ಗದಿಂದ ಸಾಗರದವರೆಗೆ ಚತುಷ್ಪಥ ರಸ್ತೆ ನಿರ್ಮಾಣ ಮಾಡುವುದಕ್ಕೆ ಸರ್ಕಾರ ಮುಂದಾಗಿದೆ. ಇವೆಲ್ಲವೂ ಪರಿಸರ ಸೂಕ್ಷ್ಮ ಪ್ರದೇಶಗಳಾಗಿದ್ದು ಜೀವಸಂಕುಲಕ್ಕೆ ಮಾರಕವಾಗಲಿದೆ ಅಂತ ವಿಷಾದ ವ್ಯಕ್ತಪಡಿಸಿದರು.
ಪ್ರಸ್ತುತ ಏನು ವಯನಾಡು ಮತ್ತು ಶಿರೂರು ಗುಡ್ಡ ಕುಸಿತ ಪ್ರಕರಣಗಳು ಈಗಾಗಲೇ ನಮ್ಮ ಕಣ್ಣ ಮುಂದೆ ಜರುಗಿವೆಯೋ, ಅದಕ್ಕೆ ಸಂಬಂಧಿಸಿದಂತೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹಿಂದೆ ಮಾಧವ ಗಾಡ್ಗಿಲ್ ಮತ್ತು ಕಸ್ತೂರಿ ರಂಗನ್ ವರದಿಯನ್ನು ಏನು ಕೊಟ್ಟಿದ್ರೋ, ಪಶ್ಚಿಮ ಘಟ್ಟ ಉಳಿಸಲಿಕ್ಕೆ, ಪಶ್ಚಿಮ ಘಟ್ಟವನ್ನು ಮುಂದಿನ ಪೀಳಿಗೆಗೆ ಹೇಗಿದೆಯೋ ಹಾಗೆ ಯಥಾ ಪ್ರಕಾರ ಅದನ್ನು ಅವ್ರಿಗೆ ಉಳಿಸ್ಕೊಳ್ಳಿಕ್ಕೆ ಮತ್ತು ಆ ಒಂದು ಸೂಕ್ಷ್ಮ ಪ್ರದೇಶವನ್ನು ಒಂದು ಸಂರಕ್ಷಿತ ಸೂಕ್ಷ್ಮ ಪ್ರದೇಶ ಎಂದು ಘೋಷಿಸಬೇಕು ಅಂತ ಶಿಫಾರಸು ಮಾಡಿತ್ತು. ಅದನ್ನು ಕಡೆಗಣಿಸಿದಂತಹ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತಮ್ಮ ಅವೈಜ್ಞಾನಿಕ ಅಭಿವೃದ್ಧಿಯ ಯೋಜನೆಗಳನ್ನು ಅಲ್ಲಿ ಕೈಗೊಳ್ತಾನೇ ಬಂದಿದ್ದಾರೆ. ಅದರ ಒಂದು ಪರಿಣಾಮನೇ ಆ ಒಂದು ಶಿರೂರು ಗುಡ್ಡ ಕುಸಿತ ಮತ್ತು ವಯನಾಡಂಥ ಘನಘೋರ ದುರಂತಕ್ಕೆ ನಾವು ಸಾಕ್ಷಿಯಾಗಿದ್ದೇವೆ. ಈಗಲೂ ಕೂಡ ಪ್ರಸ್ತುತ ನಾವೆಲ್ಲರೂ ಗಮನಿಸ್ತಾ ಇದ್ದೇವೆ, ನೂರಾರು ಯೋಜನೆಗಳನ್ನು ಸರ್ಕಾರಗಳು ಜಾರಿಗೊಳಿಸುತ್ತಲೇ ಇದೆ. ಅವು ಅಂಕೋಲದ ಒಂದು ತೀರ್ಥಹಳ್ಳಿ ಆಗುಂಬೆ ಪಶ್ಚಿಮ ಘಟ್ಟ ಮಾರ್ಗದಲ್ಲಿ ಸುರಂಗ ಮಾರ್ಗಗಳಿರ್ಬೋದು, ಹುಬ್ಬಳ್ಳಿ ಅಂಕೋಲ ರೈಲು ಮಾರ್ಗಕ್ಕಾಗಿ 2 ಲಕ್ಷ ಮರಗಳನ್ನು ಕಡಿಯುವಂಥ ಒಂದು ಸಮೀಕ್ಷೆಯನ್ನು ನಡೆಸಿರುವುದಿರ್ಬೋದು, ಶರಾವತಿ ಭೂಗರ್ಭ ಯೋಜನೆಗಾಗಿ ಮತ್ತೆ 2 ಲಕ್ಷ ಮರಗಳನ್ನು ಕಡಿಯುವಂಥ ಹುನ್ನಾರ ಇರ್ಬೋದು, ಸಾಗರದಿಂದ ಸಿರಸಿಯವರೆಗೆ ರೈಲು ಮಾರ್ಗ, ಧರ್ಮಸ್ಥಳದಲ್ಲಿ ಏರ್ಪೋರ್ಟು, ಕೊಲ್ಲೂರಿನಲ್ಲಿ ಏರ್ಪೋರ್ಟ್ ಹಾಗೂ ಶಿವಮೊಗ್ಗದ ಸಿಗಂದೂರಿನವರೆಗೆ ಚತುಷ್ಪಥ ಮಾರ್ಗದ ಯೋಜನೆಗೆ ಸರ್ಕಾರ ಈಗಾಗಲೇ ಮುಂದಾಗಿದೆ. ಇವೆಲ್ಲ ಪರಿಸರಕ್ಕೆ ಸೂಕ್ಷ್ಮ ಪ್ರದೇಶಗಳು. ಇವುಗಳೆಲ್ಲ ಪಶ್ಚಿಮ ಘಟ್ಟದ ಸೆರಗಿನಲ್ಲಿ ಬರೋದರಿಂದ ಮುಂದಿನ ದಿನಗಳಲ್ಲಿ ಜೀವಸಂಕುಲವನ್ನು ಹಂತ ಹಂತವಾಗಿ ಇಂತಹ ದುರಂತಗಳಿಗೆ ಬಲಿ ಕೊಡಗಲು ಸರ್ಕಾರಗಳು ಯೋಜನೆಗಳನ್ನು ರೂಪಿಸ್ತವೆ. ಇವೆಲ್ಲವೂ ಕೂಡ ಅವೈಜ್ಞಾನಿಕವಾಗಿದ್ದು ವೈಜ್ಞಾನಿಕತೆಯಿಂದ ಕೂಡಿಲ್ಲ. ಈಗಾಗಲೇ ಅವರು ಹೇಳ್ತಾರೆ, ನಾವು ಸಾಕಷ್ಟು ಇದನ್ನು ಸಮೀಕ್ಷೆಯನ್ನು ಮಾಡಿ ನಾವು ಅಲ್ಲಿ ವರದಿಗಳನ್ನು ತೆಕ್ಕೊಂಡು ಮಾಡ್ತಾಯಿದ್ದೀವಿ, ಮತ್ತು ವೈಜ್ಞಾನಿಕವಾಗಿ ನಾವು ಅಲ್ಲಿ ಕೆಲಸಗಳನ್ನು, ಯೋಜನೆಗಳನ್ನು ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರೆ. ಅವೆಲ್ಲ ಯೋಜನೆಗಳು ಕೂಡ ಅರಣ್ಯವನ್ನು ಕಸಿಯುವಂತಹ ಒಂದು ಯೋಜನೆಗಳು. ರಸ್ತೆಗಳು ಮತ್ತು ಹೆದ್ದಾರಿಗಳು, ಮೆಟ್ರೋ ಮತ್ತು ರೈಲು ಮಾರ್ಗಗಳು ಶ್ರೀಮಂತರಿಗಾಗಿ ಅರಣ್ಯ ಪ್ರದೇಶಗಳಲ್ಲಿ ವಸತಿಗೋಸ್ಕರ ರೆಸಾರ್ಟ್ಗಳನ್ನು ನಿರ್ಮಾಣ ಮಾಡ್ತಾ ಇರೋದು, ಮತ್ತು ಅಂತಹ ಒಂದು ಯೋಜನೆಗಳಿಗೆ ಆದ್ಯತೆಯನ್ನು ಪರಿಶೀಲನೆ ಮಾಡದೆ, ವೈಜ್ಞಾನಿಕವಾಗಿ ಪರಿಶೀಲಿಸದೆ ಅವುಗಳಿಗೆ ಆದ್ಯತೆಯನ್ನು ಕೊಟ್ಟು ಪರಿಸರ ಸೂಕ್ಷ್ಮ ಪ್ರದೇಶಗಳನ್ನು ಆಹುತಿ ಕೊಡಲಿಕ್ಕೆ ಹೊರಟಿರ್ತಕ್ಕಂತಹ ನಮ್ಮ ಸರ್ಕಾರಗಳು ಎಚ್ಚೆತ್ತುಕೊಳ್ಳಬೇಕು. ಮತ್ತು ಮಾಧವ ಗಾಡ್ಗಿಲ್ ವರದಿಯನ್ನು ಕೂಡಲೇ ಅನುಷ್ಠಾನಕ್ಕೆ ತರಬೇಕು. ಮತ್ತು ಅದನ್ನು ಮತ್ತಷ್ಟು ಪರಿಶೀಲಿಸಿ ಕಸ್ತೂರಿ ರಂಗನ್ ವರದಿಯನ್ನು ಕೆಲವು ಮಾರ್ಪಾಟುಗಳನ್ನು ಮಾಡಿ ಜಾರಿಗೆ ತರಲಾಯಿತು, ಅದು ವರದಿಯನ್ನು ಸಲ್ಲಿಸಲಾಯಿತು. ಆ ವರದಿಯನ್ನು ಕೂಡ ಸರ್ಕಾರಗಳು ಗಮನಕ್ಕೆ ತೆಗೆದುಕೊಳ್ಳಲೇ ಇಲ್ಲ. ಇದರೆಲ್ಲರ ಪರಿಣಾಮವಾಗಿ ಇಂದು ಪಶ್ಚಿಮ ಘಟ್ಟ ಅವನತಿಯತ್ತ ಸಾಗ್ತಾ ಇದೆ, ದುರಂತಗಳ ಸರಮಾಲೆಗೆ ಸಾಕ್ಷಿಯಾಗ್ತಾ ಇದೆ.
ಸುದ್ದಿಗೋಷ್ಠಿಯಲ್ಲಿ ರೈತ ಸಂಘದ ಹೋರಾಟಗಾರರಾದ ಮಂಜುನಾಥ್, ಎಣ್ಣೆಹೊಳೆ ಕೊಪ್ಪಲು ರಘು, ಹರವು ಪ್ರಕಾಶ್, ವಿಜಯಕುಮಾರ್, ಹರವು ಗೋವಿಂದರಾಜ್, ಗಾಂಧಾಳು ಜೈರಾಮ್, ಕರುನಾಡ ಸೇವಕರು ಸಂಘಟನೆಯ ನಗರ ಘಟಕದಾದ್ಯಂತ ಮಂಜಣ್ಣ ಉಪಸ್ಥಿತರಿದ್ದರು.